ಪಾಕಿಸ್ತಾನ ನಕ್ಷೆ ಧೂಳಿಪಟ. ಭಾರತಕ್ಕೆ ಪಿಒಕೆಯಲ್ಲಿ 150 ಕಿಲೋಮೀಟರ್ ಕಬ್ಜಾ. ಸಿಂಧ್, ಬಲೂಚಿಸ್ತಾನ್, ಪಖ್ತೂನಿಸ್ತಾನ್, ಗಿಲ್ಗಿಟ್ ಬಾಲ್ಟಿಸ್ತಾನ್ ಭಾರತಕ್ಕೆ ಸೇರುತ್ತಾ? ಅಖಂಡ ಭಾರತ ಸಾಕಾರವಾಗುತ್ತಾ? ಇರಾಕ್- ಇರಾನ್ ನಡುವಿನ ಯುದ್ಧ ಇಡೀ ವಿಶ್ವವನ್ನೇ ತಲ್ಲಣಗೊಳಿಸಿದೆ. ಸದ್ಯಕ್ಕೆ ಯುದ್ಧ ನಿಲ್ಲುವ ಯಾವುದೇ ಲಕ್ಷಣಗಳು ಗೋಚರಿಸುತ್ತಿಲ್ಲ. ಈ ನಡುವೆ ಚೀನಾ, ಅಮೆರಿಕ ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಹವಣಿಸುತ್ತಿವೆ. ಇದೇ ಹೊತ್ತಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಇದು ಯುದ್ಧದ ಯುಗವಲ್ಲ ಎನ್ನುವ ಮೂಲಕ ಯುದ್ಧವನ್ನ ವಿರೋಧಿಸಿದ್ದಾರೆ. ಪಾಕಿಸ್ತಾನದೊಂದಿಗೆ ನೆರೆಹೊರೆಯ ಪ್ರದೇಶಗಳು ಆಂತರಿಕ ಸಂಘರ್ಷಕ್ಕಿಳಿದು ಪ್ರತ್ಯೇಕತೆಯ ಬಗ್ಗೆ ಒತ್ತಾಯಿಸುತ್ತಿವೆ. ಇಂತಹ ಸಂದರ್ಭದಲ್ಲಿ ಮುಂದೊಂದು ದಿನ ಈ ಎಲ್ಲಾ ಪ್ರದೇಶಗಳು ಪಾಕಿಸ್ತಾನದೊಂದಿಗೆ ಕಾದಾಡಿ ಭಾರತ ಸೇರ್ಪಡೆಗೊಳ್ಳುತ್ತವೆ. ಭಾರತದ ಗಡಿ ಪ್ರದೇಶಗಳ ಮೇಲೆ ಸಾರ್ವಭೌಮತ್ವವನ್ನ ಮರುಸ್ಥಾಪಿಸುತ್ತವೆ ಅಂತ ಆರ್ಎಸ್ಎಸ್ನ ಹಿರಿಯ ಮುಖಂಡ ಇಂದ್ರೇಶ್ ಕುಮಾರ್ ಆಶಾಭಾವನೆ ವ್ಯಕ್ತಪಡಿಸಿದ್ದಾರೆ. ಭಾರತ ಟಿಬೆಟ್ ಗಡಿಯಲ್ಲಿರುವ ಶಿಪ್ಕಿಲಾ ಪರ್ವತ ಕಣಿವೆಯಲ್ಲಿ ಪ್ರವಾಸೋದ್ಯಮ ಚಟುವಟಿಕೆಗಳನ್ನು ಪ್ರಾರಂಭಿಸುವುದರಿಂದ ರಾಜ್ಯಕ್ಕೆ ಸಮೃದ್ಧಿ ಬರುತ್ತೆ. ರಾಷ್ಟ್ರದ ಜನ ಅಲ್ಲಿಗೆ ಹೋದಾಗ ಗಡಿ ನಮ್ಮದು ಮತ್ತು ಇನ್ನೊಂದು ಬದಿಯಲ್ಲಿರುವ ಗಡಿ ಚೀನಾದಲ್ಲ ಅಂತ ಅವರಿಗೆ ತಿಳಿಯುತ್ತೆ. ಅದು ಟಿಬೆಟ್ಗೆ ಸೇರಿದ್ದು, ಚೀನಾ ಅದನ್ನ ಅಕ್ರಮವಾಗಿ ಆಕ್ರಮಿಸಿಕೊಂಡಿದೆ. ಇದು ಚೀನಾ ವಿರುದ್ಧದ ಚಳುವಳಿಗೆ ಮತ್ತು ದೇಶದ ಪ್ರತಿಯೊಂದು ಇಂಚಿನ ಭೂಮಿಯ ಬದ್ಧತೆಗೆ ಕಾರಣವಾಗುತ್ತದೆ. ನಾವು ನಮ್ಮ ಗಡಿ ಪ್ರದೇಶಗಳನ್ನ ಬಲಪಡಿಸಬೇಕಾಗಿದೆ ಅಂತ ಇಂದ್ರೇಶ್ ಕುಮಾರ್ ಅಭಿಪ್ರಾಯಪಟ್ಟಿದ್ದಾರೆ. ಒಬ್ಬರು ತಾಳ್ಮೆಯಿಂದ ಕಾಯಬೇಕು. ಭಾರತ ಪಾಕಿಸ್ತಾನ ಗಡಿಯು ರನ್ ಆಫ್ ಕಚ್ ಮತ್ತು ಲಡಾಖ್ ಪ್ರದೇಶಗಳಿಂದ ಪಾಕಿಸ್ತಾನಕ್ಕೆ ಆಳವಾಗಿ ಸ್ಥಳಾಂತರಗೊಳ್ಳುವ ಸಾಧ್ಯತೆ ಇದೆ ಅಂತ ತಿಳಿಸಿದ್ದಾರೆ. ಪ್ರಸ್ತುತ ಪಾಕಿಸ್ತಾನದ ನಿಯಂತ್ರಣದಲ್ಲಿರುವ ಅಥವಾ ಪಾಕಿಸ್ತಾನ ಆಕ್ರಮಿತ ಜಮ್ಮು ಮತ್ತು ಕಾಶ್ಮೀರದ ಭಾಗವಾಗಿರುವ ಸಿಂಧ್, ಬಲೂಚಿಸ್ತಾನ್, ಪಖ್ತೂನಿಸ್ತಾನ್ ಮತ್ತು ಗಿಲ್ಗಿಟ್ ಬಾಲ್ಟಿಸ್ತಾನ್ನಂತಹ ಪ್ರದೇಶಗಳು ಸ್ವಾತಂತ್ರ್ಯ ಅಥವಾ ಭಾರತದೊಂದಿಗೆ ಏಕೀಕರಣವನ್ನ ಬಯಸಿ ಪಾಕಿಸ್ತಾನದ ವಿರುದ್ಧ ದಂಗೆ ಏಳಬಹುದು. ಪಾಕಿಸ್ತಾನದೊಳಗಿನ ವಿವಿಧ ಪ್ರದೇಶಗಳು ಈಗಾಗಲೇ ದಂಗೆಯಲ್ಲಿವೆ. ಪಂಜಾಬಿ ಪಾಕಿಸ್ತಾನ ತನ್ನ ಪ್ರಸ್ತುತ ರಾಜಕೀಯ ವ್ಯವಸ್ಥೆಯನ್ನ ತಿರಸ್ಕರಿಸುತ್ತದೆ. ಪಿಒಕೆ ಭಾರತದೊಂದಿಗೆ ವಿಲೀನವನ್ನ ಬಯಸುತ್ತದೆ. ಬಲೂಚಿಸ್ತಾನ್ ಸಂಪೂರ್ಣ ಸ್ವಾತಂತ್ರ್ಯವನ್ನ ಬಯಸುತ್ತೆ. ಸಿಂಧ್ ಸ್ವಾಯತ್ತತೆ ಮತ್ತು ಭಾರತದೊಂದಿಗೆ ಏಕೀಕರಣಕ್ಕಾಗಿ ಕರೆಗಳ ನಡುವೆ ವಿಭಜನೆಯಾಗಿದೆ ಮತ್ತು ಪಖ್ತೂನಿಸ್ತಾನದ ಸ್ಥಾನಮಾನವೂ ಅನಿಶ್ಚಿತವಾಗಿದೆ. ಚೀನಾ ಇತ್ತೀಚೆಗೆ ದಲೈಲಾಮಾ ಅವರ ಉತ್ತರಾಧಿಕಾರಿಯನ್ನ ಹೆಸರಿಸುವುದಾಗಿ ಘೋಷಿಸಿತು ಮತ್ತು ಟಿಬೆಟಿಯನ್ನರು ಮತ್ತು ಬೌದ್ಧರು ಬೇರೆಡೆ ತಮ್ಮ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ವಿಷಯಗಳಲ್ಲಿ ಯಾವುದೇ ಹಸ್ತಕ್ಷೇಪ ಸಹಿಸುವುದಿಲ್ಲ ಎಂಬ ಸ್ಪಷ್ಟ ಸಂದೇಶವನ್ನ ಕಳುಹಿಸುವುದನ್ನ ತೀವ್ರವಾಗಿ ವಿರೋಧಿಸಬೇಕು ಅಂತ ಬಲವಾಗಿ ಪ್ರತಿಪಾದಿಸಿದ್ದಾರೆ. ಪಾಕಿಸ್ತಾನದ ಹೊಸ ಸರ್ಕಾರ ಎದುರಿಸುತ್ತಿರುವ ದೊಡ್ಡ ಸವಾಲು ರಾಷ್ಟ್ರೀಯ ಭದ್ರತಾ ರಂಗದಲ್ಲಿದೆ. ಆಂತರಿಕ ಭದ್ರತಾ ಸವಾಲುಗಳನ್ನು ಪರಿಣಾಮಕಾರಿಯಾಗಿ ಎದುರಿಸಲು ಪಾಕಿಸ್ತಾನ ಸೇನೆಯ ಅಸಮರ್ಥತೆಯು ವಿಶೇಷವಾಗಿ ಕಳವಳಕಾರಿ ಅಂಶವಾಗಿದೆ. ಬಲೂಚಿಸ್ತಾನ್ ಮತ್ತು ಪ್ರಕ್ಷುಬ್ಧ ಗಿಲ್ಗಿಟ್ ಬಾಲ್ಟಿಸ್ತಾನ್ ಉತ್ತರ ಪ್ರದೇಶಗಳಲ್ಲಿನ ವಿಭಜನೆಯ ಪ್ರವೃತ್ತಿಗಳು ಶಾಶ್ವತ ಭದ್ರತಾ ದುಸ್ವಪ್ನಗಳಾಗಿವೆ. ಕರಾಚಿ ಸ್ಫೋಟಗೊಳ್ಳಲು ಸಿದ್ಧವಾಗಿರುವ ಬೆಂಕಿಯ ಪಟ್ಟಿಗೆಯಾಗಿ ಉಳಿದಿದೆ. ಅಲ್ ಖೈದಾ ಕ್ರಮೇಣ ಪಾಕಿಸ್ತಾನದ ಭಯೋತ್ಪಾದಕ ಸಂಘಟನೆಗಳಾದ ಲಷ್ಕರ್ ಎ ತೊಯ್ಬಾ, ಜೈಷ್ ಎ ಮೊಹಮ್ಮದ್, ಹರ್ಕತ್ ಉಲ್ ಜಿಹಾದ್ ಅಲ್ ಇಸ್ಲಾಮಿ, ತೆಹರಿಕ್ ಎ ನಫಾಜ್ ಎ ಶರೀತ್ ಎ ಮೊಹಮ್ಮದಿ ಮತ್ತು ಲಷ್ಕರ್ ಎ ಜಾಂಗ್ವಿಗಳನ್ನ ಪ್ರವೇಶಿಸಿದೆ ಮತ್ತು ಅದು ಇನ್ನೂ ಅವೆಲ್ಲವನ್ನ ಒಳಗೊಂಡ ಒಂದು ಛತ್ರಿ ಸಂಘಟನೆಯನ್ನ ರೂಪಿಸುವಷ್ಟು ದೂರದಲ್ಲಿದೆ. ಅದು ಆ ದಿಕ್ಕಿನಲ್ಲಿ ಗ್ರಹಿಸಬಹುದಾದ ರೀತಿಯಲ್ಲಿ ಸಾಗುತ್ತಿದೆ. ಸೇನೆಯ ಬಂಡಾಯ ನಿಗ್ರಹ ಕಾರ್ಯಾಚರಣೆಯ ಹೊರತಾಗಿಯೂ ತೆಹರಿಕ್ ಇ ತಾಲಿಬಾನ್ ಪಾಕಿಸ್ತಾನ ಉತ್ತರ ವಜೀರಿಸ್ತಾನದಲ್ಲಿ ತನ್ನ ಸ್ಥಾನವನ್ನ ಬಲಪಡಿಸಿಕೊಂಡಿದೆ ಮತ್ತು ತನ್ನ ಭದ್ರಕೋಟೆಯಿಂದ ನೆರೆಯ ಪ್ರದೇಶಗಳಿಗೆ ನುಗ್ಗುವ ಸಾಮರ್ಥ್ಯವನ್ನ ತೋರುತ್ತಿದೆ. ಒಂದೇ ಉದ್ದೇಶದೊಂದಿಗೆ ಪ್ರಾರಂಭಿಸಲಾದ ಸಂಘಟಿತ ಸೇನಾ ಕಾರ್ಯಾಚರಣೆಗಳು ಮಾತ್ರ ಟಿಟಿಪಿಯ ಜಗ್ಗನ್ನಾಟನ್ನ ನಿಲ್ಲಿಸಬಹುದು. ಕಳೆದ ದಶಕದಲ್ಲಿ ಹದಗೆಡುತ್ತಿರುವ ಆಂತರಿಕ ಭದ್ರತಾ ವಾತಾವರಣವು ಕ್ರಮೇಣ ಪಾಕಿಸ್ತಾನದ ಪ್ರಮುಖ ರಾಷ್ಟ್ರೀಯ ಭದ್ರತಾ ಬೆದರಿಕೆಯಾಗಿ ಮಾರ್ಪಟ್ಟಿದೆ. ಪಾಕಿಸ್ತಾನ ಸೇನೆ ಮತ್ತು ಅದರ ಗುಪ್ತಚರ ವಿಭಾಗವಾದ ಇಂಟರ್ ಸರ್ವಿಸಸ್ ಇಂಟೆಲಿಜೆನ್ಸ್ ನಿರ್ದೇಶನಾಲಯವು 1980ರ ದಶಕದಲ್ಲಿ ಸೋವಿಯತ್ ಆಕ್ರಮಣದ ಸಮಯದಲ್ಲಿ ಅಫ್ಘಾನಿಸ್ತಾನದಲ್ಲಿ ಮತ್ತು 1988-89ರಿಂದ ಜಮ್ಮು ಮತ್ತು ಕಾಶ್ಮೀರ ಮತ್ತು ಭಾರತದ ಇತರ ಭಾಗದಲ್ಲಿ ದಂಗೆಗಳು ಮತ್ತು ಭಯೋತ್ಪಾದನೆಗೆ ಸಹಾಯ, ಪ್ರೋತ್ಸಾಹ ಮತ್ತು ಉತ್ತೇಜನ ನೀಡುವಲ್ಲಿ ಗಣನೀಯ ಅನುಭವವನ್ನ ಗಳಿಸಿವೆ. ಭಾರತದೊಂದಿಗಿನ ಸಾಂಪ್ರದಾಯಿಕ ಯುದ್ಧಕ್ಕೆ ಸಿದ್ಧತೆ ಮಾಡಿಕೊಳ್ಳುವುದರ ಮೇಲೆ ಮಾತ್ರ ಗಮನ ಹರಿಸಿದ್ದ ಸೇನೆಯು ದಂಗೆಗಳನ್ನ ಯಶಸ್ವಿಯಾಗಿ ಹೋರಾಡುವಲ್ಲಿ ಯಾವುದೇ ಉಪಯುಕ್ತ ಅನುಭವವನ್ನ ಹೊಂದಿರಲಿಲ್ಲ ಮತ್ತು ವಿಶೇಷವಾಗಿ ಸುಂದರವಾದ ಸ್ವಾತ್ ಕಣಿವೆಯಲ್ಲಿ ನೆಲದ ಕಾರ್ಯಾಚರಣೆಗಳಲ್ಲಿ ನಿರೀಕ್ಷಿತವಾಗಿ ವಿಫಲವಾಗಿದೆ. ಈಗಾಗಲೇ ಪಾಕ್ ವಿರುದ್ಧ ಹೋರಾಡುತ್ತಿರುವ ಅನೇಕ ಸಂಘಟನೆಗಳು ಭಾರತದ ನೆರವು ಕೋರಿದೆ. ನಮಗೆ ಪಾಕ್ ಸಹವಾಸ ಸಾಕಾಗಿದೆ, ನಿಮ್ಮೊಂದಿಗೆ ಬರುತ್ತೇವೆ, ನೆರವು ನೀಡಿ ಎನ್ನುತ್ತಿವೆ. ಈ ಎಲ್ಲಾ ಬೆಳವಣಿಗೆಗಳು ಮುಂದಿನ ದಿನಗಳಲ್ಲಿ ಯಾವ ತಿರುವು ಪಡೆದುಕೊಳ್ಳುತ್ತೋ ನೋಡಬೇಕು. ಒಂದು ವೇಳೆ ಸಕಾರಾತ್ಮಕ ಬೆಳವಣಿಗೆಯಾದರೆ ಭಾರತ ಸಾರ್ವಭೌಮತ್ವ ಸ್ಥಾಪಿಸುವಲ್ಲಿ ಸಂದೇಹವಿಲ್ಲ. ಇದರ ಮಧ್ಯೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ನ ನವರಂಗಿ ಆಟವನ್ನ ಮುಂದುವರಿಸಿ ಪಾಕಿಸ್ತಾನ ಸೇನೆ ಮುನೀರನ್ನ ಕರೆಸಿಕೊಂಡು ಭಾರತಕ್ಕೆ ತೊಂದರೆ ಕೊಡಲು ಸಂಚು ರೂಪಿಸುತ್ತಿರುವುದು ಕೇಳಿಬಂದಿದೆ. ಆದರೆ ಭಾರತ ತನ್ನ ಲೆಕ್ಕಾಚಾರದೊಂದಿಗೆ ಮುನ್ನಡೆದು ನಮ್ಮ ನೆಲವನ್ನ ಪಾಕಿಸ್ತಾನ ಅಕ್ರಮವಾಗಿ ಹಿಡಿದುಕೊಂಡಿರುವುದನ್ನ ಬಿಡಿಸಿಕೊಳ್ಳೋದು ಖಚಿತ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.